ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. JNANA GANGOTHRI ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂಬೈನೂರ ನಲವತ್ತೈದನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ ಇಪ್ಪತ್ತೇಳನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಉತ್ತರಗಳು. ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಬಿ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಸಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಭಾರತದ ಅತಿ ದೊಡ್ಡದಾದ ನಾಗಾರ್ಜುನ ಸಾಗರ ಶ್ರೀಶೈಲಂ ಹುಲಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? Nagarjuna Sagar Srisailam Tiger Reserve, the largest in India, is located in which state? So ನಮ್ಮ ಭಾರತ ದೇಶದಲ್ಲಿ ಈ ಒಂದು ಹುಲಿ ಸಂರಕ್ಷಣೆ ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ಈ ನಾಗಾರ್ಜುನ ಸಾಗರ ಶ್ರೀಶೈಲಂ ಟೈಗರ್ ರಿಸರ್ವ್ ಯಾವ ಸ್ಟೇಟಲ್ಲಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಂಧ್ರ ಪ್ರದೇಶದಲ್ಲಿ ಈ ಒಂದು ಈ ಒಂದು ಹುಲಿ ಸಂರಕ್ಷಿತ ಪ್ರದೇಶವನ್ನು ನೋಡ್ಬೋದಾಗಿರುತ್ತೆ. ಸೊ ಇದು ಸುದ್ದಿಯಲ್ಲಿರಲಿಕ್ಕೆ ಕಾರಣ ಏನು ಅಂದರೆ, ಈಗ ಸೆವೆಂತ್ ಪ್ಲೇಸಲ್ಲಿದ್ದಂತಹ ಇನ್ನೊಂದು ಟೈಗರ್ ರಿಸರ್ವ್, ಅದನ್ನು ನಾವು ಸುಂದರ್ಬನ್ ಟೈಗರ್ ರಿಸರ್ವ್ ಅಂತ ಹೇಳ್ತೇವೆ. ಸೊ ಈ ಒಂದು ಸುಂದರ್ಬನ್ ಟೈಗರ್ ರಿಸರ್ವ್ ಅಂತಕ್ಕಂಥದ್ದು ಇಷ್ಟು ದಿನ ಅದು ಸೆವೆಂತ್ ಪ್ಲೇಸಲ್ಲಿತ್ತು, ಈಗ ಎರಡನೇ ಪ್ಲೇಸ್ಗೆ ಬರಲಿದೆ. ಹಾಗಿದ್ರೆ ಎರಡನೇ ಪ್ಲೇಸ್ಗೆ ಬರಬೇಕಾಗಿದ್ರೆ ಅದರ ವಿಸ್ತೀರ್ಣ ಜಾಸ್ತಿ ಆಗಬೇಕಾಗಿರುತ್ತೆ. ಸೊ ಅದರ ಅಡ್ಜಾಯ್ನಿಂಗ್ ಪ್ಲೇಸನ್ನು ಈ ಒಂದು ಟೈಗರ್ ರಿಸರ್ವ್ಗೆ ಸೇರಿಸುತ್ತಿರುವ ಕಾರಣದಿಂದ ಸೊ ಇದು ಏಳನೇ ಸ್ಥಾನದಲ್ಲಿಂದ ಈಗ ಎರಡನೇ ಸ್ಥಾನಕ್ಕೆ ಬರ್ತಕ್ಕಂಥ ಒಂದು ಟೈಗರ್ ರಿಸರ್ವ್ ಆಗಿರುತ್ತೆ. ಸೊ ನಮ್ಗೆ ಗೊತ್ತು, ಸುಂದರ್ಬನ್ ಅಂತಕ್ಕಂಥದ್ದು ವೆಸ್ಟ್ ಬೆಂಗಾಲಲ್ಲಿ ಇರ್ತಕ್ಕಂಥ ಒಂದು ಟೈಗರ್ ರಿಸರ್ವ್ ಆಗಿರುತ್ತೆ. ಸೊ ಈ ಒಂದು ಭಾಗದಲ್ಲಿ ನೀವು ನೋಡಿದಾಗ ಇದು ಒರಿಜಿನಲ್ ಸುಂದರ್ಬನ್ ಟೈಗರ್ ರಿಸರ್ವ್ ಆಗಿರುತ್ತೆ. ಸೊ ಒರಿಜಿನಲ್ ಇರ್ತಕ್ಕಂಥದ್ದು ಎರಡು ಸಾವಿರದ ಐನೂರ ಎಂಬತ್ತ ಐದು ಸ್ಕ್ವೇರ್ ಕಿಲೋಮೀಟರ್ಸ್ ಇರುತ್ತೆ. ಸೊ ಈಗ ಅದರ ಪಕ್ಕದಲ್ಲಿರ್ತಕ್ಕಂಥ ಈ ಒಂದು ಝೋನ್ ಅನ್ನ ಕೂಡ ಅದಕ್ಕೆ ಸೇರಿಸಲಾಗುತ್ತೆ. ಸೊ ಅಡಿಷನಲಿ ಒಂದ್ ಸಾವಿರದ ನಲವತ್ನಾಲ್ಕು ಸ್ಕ್ವೇರ್ ಕಿಲೋಮೀಟರ್ ಅನ್ನ ಆಡ್ ಮಾಡ್ತಾರೆ. ಸೊ ಇವೆರಡು ಈಗ ಒಟ್ಟಿಗೆ ಒಂದು ಟೈಗರ್ ರಿಸರ್ವ್ ಆಗುವ ಕಾರಣದಿಂದ ಇದರ ಒಟ್ಟು ವಿಸ್ತೀರ್ಣ ಮೂರ್ ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಸ್ಕ್ವೇರ್ ಕಿಲೋಮೀಟರ್ ಆಗುತ್ತೆ. ಸೊ ಇದರಿಂದ ಇದು ಈಗ ನಮ್ಮ ಭಾರತ ದೇಶದ ಸೆಕೆಂಡ್ ಲಾರ್ಜೆಸ್ಟ್ ಟೈಗರ್ ರಿಸರ್ವ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಪ್ರಸ್ತುತವಾಗಿ ಲಾರ್ಜೆಸ್ಟ್ ಟೈಗರ್ ರಿಸರ್ವ್ ಯಾವ್ದಾಗಿರುತ್ತೆ ಅಂದ್ರೆ ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ನಾಗಾರ್ಜುನ ಸಾಗರ ಶ್ರೀಶೈಲಂ ಟೈಗರ್ ರಿಸರ್ವ್ ಅಂತಕ್ಕಂಥದ್ದು ಲಾರ್ಜೆಸ್ಟ್ ಟೈಗರ್ ರಿಸರ್ವ್ ಆಗಿರುತ್ತೆ. ಸೊ ಇದು ಮೂರ್ ಸಾವಿರದ ಏಳ್ನೂರ ಇಪ್ಪತ್ತ ಏಳು ಸ್ಕ್ವೇರ್ ಕಿಲೋಮೀಟರ್ಸ್ ಅಷ್ಟು ವಿಸ್ತೀರ್ಣ ಹೊಂದಿರತಕ್ಕಂಥ ಲಾರ್ಜೆಸ್ಟ್ ಟೈಗರ್ ರಿಸರ್ವ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಏನೋ ಪ್ಲೇಸ್ ಅನ್ನ ಜಾಯಿನ್ ಮಾಡ್ಲಿಕ್ಕೆ ಯಾರು ಅಪ್ರೂವಲ್ ಅನ್ನ ಕೊಟ್ಟಿರ್ತಾರೆ ಅಂದ್ರೆ National Board for Wildlife. So ಅಂದ್ರೆ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಈ ಒಂದು ಅನುಮೋದನೆಯನ್ನ ನೀಡಬೇಕಾಗಿರುತ್ತೆ. Approved the West Bengal government's proposal. So ಇದನ್ನ ಪ್ರಪೋಸಲ್ ಮಾಡಿರ್ತಕ್ಕಂಥವ್ರು ಅಥವಾ ಈ ಪ್ರಸ್ತಾವನೆಯನ್ನ ಸಲ್ಲಿಸಿರ್ತಕ್ಕಂಥವ್ರು ವೆಸ್ಟ್ ಬೆಂಗಾಲ್ ಅಥವಾ ಪಶ್ಚಿಮ ಬಂಗಾಳ ಸಲ್ಲಿಸಲಿ ಸಲ್ಲಿಸಿರ್ತಕ್ಕಂಥ ಈ ಒಂದು ಪ್ರಸ್ತಾವನೆಯನ್ನ ಈಗ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಅನುಮೋದನೆ ನೀಡಿರುವ ಕಾರಣದಿಂದ ಇದು ಈಗ ನಮ್ಮ ಭಾರತ ದೇಶದಲ್ಲಿ ಎರಡನೇ ಅತಿ ದೊಡ್ಡ ಹುಲಿ ಸಂರಕ್ಷಿತ ಪ್ರದೇಶವಾಗಿ ನಾವಿದನ್ನ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಯಾವ ಯಾವ ಪ್ಲೇಸಸ್ಗಳನ್ನ ಇಲ್ಲಿ ಸೇರಿಸಿದ್ದಾರೆ ಅಂದ್ರೆ ಅಡಿಷನಲಿ ಹೊಸದಾಗಿ ಸೇರ್ತಿರ್ತಕ್ಕಂಥ ಪ್ಲೇಸಸ್ ಯಾವುದು ಅಂತ ನಾವು ನೋಡೋದಾದ್ರೆ ಒಂದು ಮಾಟ್ಲಾ, ರೈದಿಗಿ, then ಏನೋ ರಾಮ್ಗಂಗಾ ಅಂತ ಹೇಳ್ತೇವೆ. ಸೊ ಮಾಟ್ಲಾ, ರೈದಿಗಿ ಮತ್ತೆ ರಾಮ್ಗಂಗಾ ಅಂತಕ್ಕಂಥ ಒಂದು ಪ್ರದೇಶಗಳನ್ನ ಸೊ ಈ ಒಂದು ಸುಂದರ್ಬನ್ಗೆ ಸೇರಿಸಲಾಗಿರುತ್ತೆ. ಸೊ ಈ ಒಂದು ಏನೋ ನ್ಯಾಷನಲ್ ರ್ಯಾಂಕ್ ಇಷ್ಟು ದಿನ ಅದು ಸೆವೆಂತ್ ರ್ಯಾಂಕ್ ಅಲ್ಲಿ ಇದ್ದಿದ್ದು ಈಗ ಸೆಕೆಂಡ್ ರ್ಯಾಂಕ್ಗೆ ಬಂದಿರತಕ್ಕಂಥ ಒಂದು ಟೈಗರ್ ರಿಸರ್ವ್ ಆಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ನಾವು what is the significance? So ಈ ಒಂದು ಏನೋ ಅಡ್ಜಾಯಿನ್ ಮಾಡಿರ್ತಕ್ಕಂಥ ಒಂದು ಪ್ರಾಮುಖ್ಯತೆ ಏನು ಅಂತ ನಾವು ನೋಡೋದಾದ್ರೆ all tiger bearing mangrove forest now under Srisailam tiger reserve, ಅಂದ್ರೆ I mean Sundarban tiger reserve ಅಂದ್ರೆ ಎಲ್ಲಾ ಹುಲಿಗಳನ್ನ ಹೊಂದಿರತಕ್ಕಂಥ ಮ್ಯಾನ್ಗ್ರೋವ್, ಮ್ಯಾನ್ಗ್ರೋವ್ಗಳಲ್ಲಿ ಎಲ್ಲೆಲ್ಲಿ ಹುಲಿಗಳು ಇರುತ್ತೆ ಅದೆಲ್ಲ ಈಗ ಸುಂದರ್ಬನ್ ಟೈಗರ್ ರಿಸರ್ವ್ನ ಅಡಿಯಲ್ಲಿ ಬಂದಿರತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಇಷ್ಟು ದಿನ ಮ್ಯಾನ್ಗ್ರೋವ್ನಲ್ಲಿ ಇದ್ದಂತಹ ಕೆಲವೊಂದು ಹುಲಿಗಳು ಈ ಒಂದು ಸುಂದರ್ಬನ್ ಟೈಗರ್ ರಿಸರ್ವ್ನಿಂದ ಹೊರಗಡೆ ಇದ್ದಂತಹವು ಈಗ ಸಂಪೂರ್ಣ ವ್ಯಾಪ್ತಿ ಅಂತಕ್ಕಂಥದ್ದು ಈ ಒಂದು ಸುಂದರ್ಬನ್ ಟೈಗರ್ ರಿಸರ್ವ್ನ ಅಡಿಯಲ್ಲಿ ಬರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆನ್ಸಸ್ನ ಪ್ರಕಾರ, ಇನ್ಫ್ಯಾಕ್ಟ್ ಸೆನ್ಸಸ್ ಆಗಿರ್ತಕ್ಕಂಥದ್ದು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ, ಅದರ ರಿಪೋರ್ಟ್ ರಿಲೀಸ್ ಆಗಿರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಈ ಒಂದು ಗಣತಿಯ ಪ್ರಕಾರ ಸುಂದರ್ಬನ್ ಟೈಗರ್ ರಿಸರ್ವ್ ಅಲ್ಲಿ ಹಂಡ್ರೆಡ್ ಏನೋ ಹಂಡ್ರೆಡ್ ಒನ್ ಟೈಗರ್ಸ್, ನೂರ ಒಂದು ಹುಲಿಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಅದು ಇನ್ಸೈಡ್ ಅಂದ್ರೆ ಸುಂದರ್ಬನ್ ಟೈಗರ್ ರಿಸರ್ವ್ ಒಳಗಡೆ ಎಂಬತ್ತು ಟೈಗರ್ಸ್ ಇರುತ್ತೆ, ಅದರ ಅಡ್ಜಾಯ್ನಿಂಗ್ ಫಾರೆಸ್ಟ್ಗಳಲ್ಲಿ ಇಪ್ಪತ್ತೊಂದು ಇರುತ್ತೆ. ಬಟ್ ಇವಾಗ ಎಲ್ಲಾ ಪ್ರದೇಶಗಳನ್ನ ಒಟ್ಟಿಗೆ ಸೇರಿಸ್ತಾ ಇರುವ ಕಾರಣದಿಂದ ಒಟ್ಟು ಹುಲಿಗಳು ನೂರ ಒಂದು ಟೈಗರ್ಸ್ಗಳನ್ನ ಈ ಒಂದು ಸುಂದರ್ಬನ್ ಟೈಗರ್ ರಿಸರ್ವ್ಸ್ಗಳಲ್ಲಿ ನಾವು ಕಾಣ್ಬೋದಾಗಿರುತ್ತೆ. ಸೊ ಈ ಒಂದು ಸುಂದರ್ಬನ್ ಟೈಗರ್ ರಿಸರ್ವ್ ಅಂತಕ್ಕಂಥದ್ದು it is a part of West Bengal. So ಪಶ್ಚಿಮ ಬಂಗಾಳದ ಒಂದು ಭಾಗವಾಗಿರುತ್ತೆ. Only mangrove habitat in the world where tigers roam freely, ಅಂದ್ರೆ ನಮ್ಮ ಪ್ರಪಂಚದಲ್ಲಿ ಹುಲಿಗಳನ್ನ ಹೊಂದಿರತಕ್ಕಂಥ ಏಕೈಕ ಮ್ಯಾನ್ಗ್ರೋವ್ ಫಾರೆಸ್ಟ್ ಆಗಿ ನಾವು ಸುಂದರ್ಬನ್ ಮ್ಯಾನ್ಗ್ರೋವ್ ಫಾರೆಸ್ಟ್ ಅನ್ನ ನಾವು ಕನ್ಸಿಡರ್ ಮಾಡಬಹುದಾಗಿರುತ್ತೆ. ಸೊ ಇದರ ಒಂದು ಇತಿಹಾಸವನ್ನ ನಾವು ಗಮನಿಸೋದಾದ್ರೆ in the year nineteen seventy three, ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಪ್ರಾಜೆಕ್ಟ್ ಟೈಗರ್ನ ಅಡಿಯಲ್ಲಿ ಡೆಸಿಗ್ನೇಟ್ ಆಗಿರ್ತಕ್ಕಂಥ ಒಂಬತ್ತು ಟೈಗರ್ ರಿಸರ್ವ್ಸ್ಗಳಲ್ಲಿ ಸುಂದರ್ಬನ್ ಟೈಗರ್ ರಿಸರ್ವ್ ಕೂಡ ಒಂದಾಗಿರುತ್ತೆ. ಸೊ ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ನಾವು ಪ್ರಾಜೆಕ್ಟ್ ಟೈಗರ್ ಅನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಆ ಪ್ರಾರಂಭದ ಸಮಯದಲ್ಲಿ ಈ ಒಂದು ಸುಂದರ್ಬನ್ ಟೈಗರ್ ರಿಸರ್ವ್ ಕೂಡ ಈ ಒಂದು ಪ್ರಾಜೆಕ್ಟ್ನ ಭಾಗವಾಗಿ ಈ ಒಂದು ಟೈಗರ್ ರಿಸರ್ವ್ ಅನ್ನ ಆಯ್ಕೆ ಮಾಡಲಾಗಿರುತ್ತೆ. ಸೊ ಇದರ ಲೊಕೇಶನ್, ಎಕ್ಸಾಕ್ಟ್ ಲೊಕೇಶನ್ ಅನ್ನ ನಾವು ನೋಡೋದಾದ್ರೆ South twenty four Parganas district, West Bengal. It is part of Ganges Brahmaputra Meghna delta. So ಇದು ಗಂಗಾ, ಬ್ರಹ್ಮಪುತ್ರ ಮತ್ತೆ ಮೇಘನಾ ಡೆಲ್ಟಾದ ಒಂದು ಭಾಗವಾಗಿ ಈ ಒಂದು ಸುಂದರ್ಬನ್ ಟೈಗರ್ ರಿಸರ್ವ್ ಅನ್ನ ನಾವು ನೋಡಬಹುದಾಗಿರುತ್ತೆ. ಸೊ ಈ ಒಂದು ಸುಂದರ್ಬನ್ ಏನೋ ಟೈಗರ್ ರಿಸರ್ವ್ಗೆ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಥವಾ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೂ ಕೂಡ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಇದನ್ನ ಸೇರಿಸಲಾಗಿರುತ್ತೆ. ನಾವು what is the significance towards environment? ಪರಿಸರಕ್ಕೆ ಸಂಬಂಧಪಟ್ಟಂತೆ ಇದರ ಮಹತ್ವ ಏನು ಅಂತ ನೋಡೋದಾದ್ರೆ, so world's largest contiguous mangrove forest ಅನ್ನ ನೋಡ್ಬೋದಾಗಿರುತ್ತೆ. ಕಾಂಟಿಗ್ಯೂಯಸ್ ಅಂದ್ರೆ ಎಲ್ಲೂ ಕೂಡ ಬ್ರೇಕ್ ಅನ್ನ ಹೊಂದಿರದೆ ನಿರಂತರವಾಗಿ ಹೊಂದಿರತಕ್ಕಂಥ ಒಂದು ಪ್ರಪಂಚದ ಅತಿ ದೊಡ್ಡ ಮ್ಯಾಂಗ್ರೋವ್ ಫಾರೆಸ್ಟ್ ಇದಾಗಿರುತ್ತೆ. ಸೊ ಇದರಲ್ಲಿ ಇರ್ತಕ್ಕಂಥ ಒಂದು ಮರಗಳನ್ನು ನಾವು ಸುಂದರಿ ಟ್ರೀಸ್ ಅಂತ ಹೇಳ್ತೇವೆ. ಸೊ ಈ ರೀತಿ ನಿರಂತರವಾಗಿ ಸುಂದರಿ ಮರಗಳನ್ನ ಹೊಂದಿರತಕ್ಕಂಥ ಪ್ರಪಂಚದ ಏಕೈಕ ಮ್ಯಾಂಗ್ರೋವ್ ಫಾರೆಸ್ಟ್ ಅಂತ ಈ ಒಂದು ಸುಂದರ್ಬನನ್ನ ನಾವು ಕನ್ ಏನೋ ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. So with this let's get into question number two. ಯಾವ ದೇಶವು ತನ್ನ ಮೊದಲ ಎ I chat bot ಅನ್ನು ಬಾಹ್ಯಾಕಾಶ ನಿಲ್ದಾಣದಲ್ಲಿ ನಿಯೋಜಿಸಿದೆ? So which country has deployed its first artificial intelligence chatbot aboard space station? Actually space station ಇರ್ತಕ್ಕಂಥದ್ದೇ ಇಬ್ಬರದು, ಒಂದು U S A and associates ಒಂದಿರುತ್ತೆ, ಇನ್ನೊಂದು ಚೈನಾ ಡೆವಲಪ್ ಮಾಡಿರುತ್ತೆ. ಸೊ ಇವರಿಬ್ಬರಲ್ಲಿ ಒಂದು ಆನ್ಸರ್ ಕರೆಕ್ಟ್ ಆಗಿರುತ್ತೆ. ಹಾಗಿದ್ರೆ ಈ ಒಂದು ಚಾಟ್ ಬಾಟ್ ಅನ್ನ, ಅಂದ್ರೆ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಕೃತಕ ಬುದ್ಧಿಮತ್ತೆಯ ಚಾಟ್ ಬಾಟ್ ಅನ್ನ ಡೆಸಿಗ್ನೇಟ್ ಮಾಡಿರ್ತಕ್ಕಂಥ ಪ್ರಪಂಚದ ಮೊಟ್ಟ ಮೊದಲ ರಾಷ್ಟ್ರವಾಗಿ ನಾವು ಚೈನಾ ರಾಷ್ಟ್ರವನ್ನ ನೋಡ್ಬೋದಾಗಿರುತ್ತೆ. ಸೊ ಏನಿದು ಚಾಟ್ ಬಾಟ್, ಇದು ಯಾವ ರೀತಿ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನ ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. So China has officially deployed its first A I chatbot aboard Tiangong space station. So ಚೈನಾದ ಒಂದು ಬಾಹ್ಯಾಕಾಶ ನಿಲ್ದಾಣವನ್ನ ನಾವು ತಿಯಾಂಗಾಂಗ್ ಸ್ಪೇಸ್ ಸ್ಟೇಷನ್ ಅಂತ ಹೇಳ್ತೇವೆ. ಸೊ ಈ ಒಂದು ತಿಯಾಂಗಾಂಗ್ ಸ್ಪೇಸ್ ಸ್ಟೇಷನ್ಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಾಟ್ ಬಾಟ್ ಅನ್ನ ಅವರು ಡೆಪ್ಲಾಯ್ ಮಾಡಿರ್ತಾರೆ. ಹಾಗಿದ್ರೆ ನಮ್ಮ ಭಾರತ ದೇಶ ಕೂಡ ಬಾಹ್ಯಾಕಾಶ ನಿಲ್ದಾಣವನ್ನ ಸ್ಥಾಪನೆ ಮಾಡ್ತಕ್ಕಂಥ ಒಂದು ಗುರಿಯನ್ನ ಹೊಂದಿರುತ್ತೆ. ಹಾಗಿದ್ರೆ ಗುರಿ ವರ್ಷ ಯಾವುದು? ಇದು ಪ್ರಶ್ನೆ ಸಂಖ್ಯೆ ಒಂದು. ಈ ಒಂದು ಬಾಹ್ಯಾಕಾಶ ನಿಲ್ದಾಣಕ್ಕೆ ಏನೆಂದು ನಾಮಕರಣ ಮಾಡಿದ್ದಾರೆ? ಈ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸಬಹುದಾಗಿರುತ್ತೆ. ನಾವು ಈ ಒಂದು ಚಾಟ್ ಬಾಟ್ಗೆ ಅವ್ರು ಏನಂತ ಹೆಸರಿಟ್ಟಿರ್ತಾರೆ ಅಂದ್ರೆ ಉಕಾಂಗ್ ಎ ಐ ಅಂತ ಹೆಸರಿಟ್ಟಿರ್ತಾರೆ. ಏನಿದು ಉಕಾಂಗ್ ಎ ಐ ಅಂದ್ರೆ, ಉಕಾಂಗ್ ಅಂದ್ರೆ ಯಾರು, ಯಾಕೆ ಈ ಒಂದು ಹೆಸರನ್ನ ಇಟ್ಟಿದ್ದಾರೆ ಅಂತ ನಾವು ನೋಡೋದಾದ್ರೆ, so legendary monkey king Sun Wukong. So ಅಲ್ಲಿರ್ತಕ್ಕಂಥ ಒಬ್ಬ ದಂತಕತೆ, ಲೆಜೆಂಡರಿ ಒಬ್ಬ ಮಂಕಿ ಕಿಂಗ್ ಆಗಿರ್ತಕ್ಕಂಥ ಸನ್ ಉಕಾಂಗ್ ಅವರ ಹೆಸರನ್ನ ಈ ಒಂದು ಚಾಟ್ ಬಾಟ್ಗೆ ನಾಮಕರಣ ಮಾಡಲಾಗಿರುತ್ತೆ. ಸೊ ಇದು ಅಲ್ಲಿರ್ತಕ್ಕಂಥ ಟೈಕೋನಾಟ್ಸ್ ಗಳನ್ನ ಅಸಿಸ್ಟ್ ಮಾಡುತ್ತೆ. ಸಿ, ಚೈನಾದಲ್ಲಿ ಈ ಆಸ್ಟ್ರೋನಾಟ್ಸ್, ಖಗೋಳ ಶಾಸ್ತ್ರಜ್ಞರು ಯಾರಿರ್ತಾರೆ ಅಥವಾ ಏನೋ ಗಗನಯಾತ್ರಿಗಳು ಯಾರಿರ್ತಾರೆ, ಚೈನಾದಲ್ಲಿ ಅವರನ್ನ ಏನಂತ ಕರೀತಾರೆ ಅಂದ್ರೆ ಟೈಕೋನಾಟ್ಸ್ ಅಂತ ಕರೀತಾರೆ. ಸೊ ಆ ಒಂದು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಏನಾದ್ರೂ ಕಾಂಪ್ಲೆಕ್ಸ್ ಸಿಚುಯೇಷನ್ಸ್ ಅರೈಸ್ ಆದ್ರೆ, ಸಂಕೀರ್ಣವಾಗಿರ್ತಕ್ಕಂಥ ಸನ್ನಿವೇಶಗಳೇನಾದ್ರೂ ಅಲ್ಲಿ ಉದ್ಭವವಾದರೆ, ಈ ಒಂದು ಚಾಟ್ ಬಾಟ್ ಅಂತಕ್ಕಂಥದ್ದು ಚೈನಾದ ಈ ಒಂದು ಟೈಕೋನಾಟ್ಸ್ಗೆ ಸಪೋರ್ಟ್ ಮಾಡ್ತಕ್ಕಂಥ ಒಂದು ಸಿಸ್ಟಮ್ ಆಗಿ ಇದನ್ನ ಡೆವಲಪ್ ಮಾಡಲಾಗಿರುತ್ತೆ. ಹಾಗಿದ್ರೆ what is the function, ಇದರ ಕೆಲಸ ಏನು ಅಥವಾ ಕಾರ್ಯವೇನು ಅಂತ ನಾವು ನೋಡೋದಾದ್ರೆ, A large language model trained on aerospace flight data and mission protocols. ಅಂದ್ರೆ ಏರೋಸ್ಪೇಸ್ ಫ್ಲೈಟ್ ದತ್ತಾಂಶ ಮತ್ತೆ ಮಿಷನ್ ಪ್ರೋಟೋಕಾಲ್, ಅಂದ್ರೆ ಅವ್ರು ಏನನ್ನ ಆಬ್ಜೆಕ್ಟಿವ್ ಆಗಿ ಇಟ್ಕೊಂಡಿದ್ದಾರೆ ಆ ಒಂದು ಪ್ರೋಟೋಕಾಲ್ಗೆ ಸಂಬಂಧಪಟ್ಟಂತೆ ಸಂಪೂರ್ಣ ತರಬೇತಿಯನ್ನ ಈ ಒಂದು ಚಾಟ್ ಬಾಟ್ಗೆ ನೀಡಲಾಗಿರುತ್ತೆ. ಸೊ ಈ ಒಂದು ಕಾರಣದಿಂದ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಅಲ್ಲಿರ್ತಕ್ಕಂಥ ಟೈಕೋನಾಟ್ಸ್ಗೆ ಸಪೋರ್ಟ್ ಮಾಡ್ತಕ್ಕಂಥ ಒಂದು ಏನೋ ಟೆಕ್ನಾಲಜಿಯಾಗಿ ಈ ಒಂದು ಚಾಟ್ ಬಾಟ್ ಅನ್ನ ಅವರು ಬಳಕೆ ಮಾಡ್ಬೋದಾಗಿರುತ್ತೆ. ಹಾಗಿದ್ರೆ what are the capabilities of Tiangong? ಅಂದ್ರೆ ಈ ಒಂದು ಸ್ಟೇಷನ್ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, helps taikonauts prepare for space walks and operational task. ಅಂದ್ರೆ ಬಾಹ್ಯಾಕಾಶ ನಡಿಗೆಗಳು ಮತ್ತು ಕಾರ್ಯಾಚರಣೆಯ ಕಾರ್ಯಗಳಿಗೆ ಟೈಕೋನಾಟ್ಗಳಿಗೆ ತಯಾರಿ ಮಾಡಿಕೊಳ್ಳಲು ಸೊ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಕ್ಕಂಥದ್ದು ಸಪೋರ್ಟ್ ಮಾಡುತ್ತೆ. ಇವನ್ ತಿಯಾಂಗಾಂಗ್ ಕೂಡ ಆ ಒಂದು ಸ್ಪೇಸ್ ವಾಕ್ ಅನ್ನ ಮಾಡಲಿಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ಒಂದು ಸಿಸ್ಟಮ್ ಆಗಿ ಇದನ್ನ ಡೆವಲಪ್ ಮಾಡಲಾಗಿರುತ್ತೆ. ಸೊ ಈ ಒಂದು ತಿಯಾಂಗಾಂಗ್ ಸ್ಪೇಸ್ ಸ್ಟೇಷನ್ ಯಾವಾಗ ಲಾಂಚ್ ಮಾಡಿದ್ರು, ಇದರಲ್ಲಿರ್ತಕ್ಕಂಥ ಮಾಡ್ಯೂಲ್ಸ್ ಯಾವ್ದ್ಯಾವ್ದು, ಅದರ ಸಿಗ್ನಿಫಿಕೆನ್ಸ್ ಏನು, ಎಲ್ಲವನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಸೊ ಈ ಒಂದು ತಿಯಾಂಗಾಂಗ್ ಸ್ಪೇಸ್ ಸ್ಟೇಷನ್ಗೆ ಏನಂತ ಕರೀತಾರೆ ಅಂದ್ರೆ ಹೆವೆನ್ಲಿ ಪ್ಯಾಲೇಸ್ ಅಂತ ಕರೀತಾರೆ. ಅಂದ್ರೆ ಸ್ವರ್ಗದ ಅರಮನೆ ಅಂತ ಚೈನಾದವರು ಅದಕ್ಕೆ ನಾಮಕರಣವನ್ನ ಮಾಡಲಾಗಿರುತ್ತೆ. ಸೊ ಇದು ಮ್ಯಾಂಡರಿನ್ ಭಾಷೆಯಲ್ಲಿ ಹೆವೆನ್ಲಿ ಪ್ಯಾಲೇಸ್ ಅಂತ ಇದಕ್ಕೆ ನಾಮಕರಣ ಮಾಡಿರ್ತಾರೆ. ಸೊ ಇದು China's first permanently crewed orbital laboratory ಆಗಿರುತ್ತೆ. ಅಂದ್ರೆ ಚೀನಾದ ಮೊಟ್ಟ ಮೊದಲ ಶಾಶ್ವತವಾಗಿ ಸಿಬ್ಬಂದಿಯನ್ನ ಹೊಂದಿರತಕ್ಕಂಥ ಒಂದು ಕಕ್ಷೀಯ ಪ್ರಯೋಗಾಲಯವಾಗಿರುತ್ತೆ. ಸೊ ಬಾಹ್ಯಾಕಾಶದಲ್ಲಿ ಇದನ್ನ ಬಿಲ್ಡ್ ಮಾಡಿರ್ತಕ್ಕಂಥ ಒಂದು ನಿಲ್ದಾಣವಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಇದರಲ್ಲಿರ್ತಕ್ಕಂಥ ಮಾಡ್ಯೂಲ್ಗಳು ಯಾವ್ದ್ಯಾವ್ದು? ಇದರಲ್ಲಿರ್ತಕ್ಕಂಥ ಮೇನ್ ಕೋರ್ ಮಾಡ್ಯೂಲ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ತಿಹಾನ್ ಹೇ ಅಂತ ಕರಿತೇವೆ, ತಿಯಾನ್ ಹೇ ಅಂತ ಕರಿತೇವೆ. ಇದು ಮೇನ್ ಮಾಡ್ಯೂಲ್ ಆಗಿರುತ್ತೆ. For example, it will be like a main module. So ಇದಕ್ಕೆ ಅಡಿಷನಲ್ ಪಾರ್ಟ್ಸ್ ಅನ್ನ ಇವರು ಡಾಕ್ ಮಾಡ್ತಾ ಇರ್ತಾರೆ. So whenever they need any additional part to be attached, so ಅದನ್ನ ಬಂದು ಇದಕ್ಕೆ ಸೇರಿಸಿ ಈ ಒಂದು ಬಾಹ್ಯಾಕಾಶ ನಿಲ್ದಾಣವನ್ನ ಅವರು ಹೆಚ್ಚು ಮಾಡ್ತಾರೆ. ಬಟ್ ಕೋರ್ ಮಾಡ್ಯೂಲ್ ಯಾವ್ದಾಗಿರುತ್ತೆ ಅಂದ್ರೆ ತಿಯಾನ್ ಹೇನ ನಾವ್ ಏನಂತ ಕರಿತೀವಿ ಅಂದ್ರೆ ಕೋರ್ ಮಾಡ್ಯೂಲ್ ಅಂತ ಹೇಳ್ತೇವೆ. ಸೊ ಇದನ್ನ ಹಾರ್ಮೋನಿ ಆಫ್ ಹೆವನ್ಸ್ ಅಂತ ಕರೀತಾರೆ. ಅಂದ್ರೆ ಸ್ವರ್ಗದ ಸಾಮರಸ್ಯ ಅಂತ ಇದಕ್ಕೆ ನಾಮಕರಣ ಮಾಡಲಾಗಿರುತ್ತೆ. ಸೊ ಇದನ್ನ ನಾವು ಕೋರ್ ಮಾಡ್ಯೂಲ್ ಅಂತ ಕರಿತೇವೆ. ಇದನ್ನ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಲಾಂಚ್ ಮಾಡಲಾಗಿರುತ್ತೆ. ಸೊ ಇದರಲ್ಲಿ ಲೈಫ್ ಸಪೋರ್ಟ್ ಇರುತ್ತೆ. ಅಂದ್ರೆ ಆ ಒಂದು ಆಸ್ಟ್ರೋನಾಟ್ಸ್ ಯಾರಿರ್ತಾರೆ ಅವರಿಗೆ ಬೆಂಬಲವನ್ನ ನೀಡ್ತಕ್ಕಂಥ, ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಬೆಂಬಲವನ್ನ ನೀಡ್ತಕ್ಕಂಥ ಸಪೋರ್ಟ್ ಸಿಸ್ಟಮ್, ನ್ಯಾವಿಗೇಷನ್ ಸಿಸ್ಟಮ್ ಮತ್ತೆ ಕಂಟ್ರೋಲ್ ಸಿಸ್ಟಮ್ ಅನ್ನ ಹೊಂದಿರತಕ್ಕಂಥ ಒಂದು ಕೋರ್ ಮಾಡ್ಯೂಲ್ ಆಗಿ ನಾವು ತಿಯಾನ್ ಹೇಮನ್ನ ಕನ್ಸಿಡರ್ ಮಾಡಬಹುದಾಗಿರುತ್ತೆ. ಸೊ ಎರಡನೇದನ್ನ ನಾವೇನಂತ ಕರಿತೀವಿ ಅಂದ್ರೆ ವೆನ್ಶಿಯಾನ್ ಅಂತ ಕರಿತೇವೆ. ವೆನ್ಶಿಯಾನ್ ಅಂದ್ರೆ ಕ್ವೆಸ್ಟ್ ಫಾರ್ the heavens ಅಂತ ಹೇಳ್ತೇವೆ. ಅಂದ್ರೆ quest for the heavens, heaven quest ಅಂದ್ರೆ ಹುಡುಕಾಟ, ಹೆವೆನ್ಸ್ ಅನ್ನ ಅಥವಾ ಸ್ವರ್ಗದ ಹುಡುಕಾಟ ಅಂತಕ್ಕಂಥದ್ದು ಎರಡನೇ ಒಂದು ಮಾಡ್ಯೂಲ್ ಆಗಿರುತ್ತೆ. ಅದನ್ನ ನಾವು ವೆನ್ಶಿಯಾನ್ ಅಂತ ಕರಿತೇವೆ. ಸೊ ಇದು science module launched on July twenty twenty two, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಉಡಾವಣೆ ಮಾಡಲಾಗಿರ್ತಕ್ಕಂಥ ವಿಜ್ಞಾನದ ಒಂದು ಮಾದರಿಯಾಗಿರುತ್ತೆ. ಸೊ ಇಲ್ಲಿ ಬಯೋಲಾಜಿಕಲ್ ಮತ್ತೆ ಫ್ಲೂಯಿಡ್ ಎಕ್ಸ್ಪೆರಿಮೆಂಟ್ಸ್ ಅನ್ನ ಮಾಡಲಾಗುತ್ತೆ. ಅಂದ್ರೆ ಜೈವಿಕ ಮತ್ತೆ ದ್ರವ ಪ್ರಯೋಗಗಳನ್ನ ನಡೆಸ್ತಕ್ಕಂಥ ಎರಡನೇ ಮಾಡ್ಯೂಲ್ ಅನ್ನ ಅವರು ಡೆವಲಪ್ ಮಾಡಿರ್ತಾರೆ. ಅದನ್ನ ನಾವು ವೆನ್ಶಿಯಾನ್ ಅಂತ ಕರಿತೇವೆ. ಸೊ ಮೂರನೇದನ್ನ ನಾವು ಮೆಕ್ಷಿಯಾನ್ ಅಂತ ಕರಿತೇವೆ. ಸೊ ಇದನ್ನ ಡ್ರೀಮಿಂಗ್ ಆಫ್ the heavens ಅಂತ ಹೇಳ್ತೇವೆ. ಅಂದ್ರೆ ಸ್ವರ್ಗದ ಕನಸು ಅಂತ ಇದಕ್ಕೆ ನಾಮಕರಣ ಮಾಡಲಾಗಿರುತ್ತೆ. ಸೊ ಇದು ಕೂಡ ಸೈನ್ಸ್ ಮಾಡ್ಯೂಲ್ ಆಗಿರುತ್ತೆ. ಸೊ ಇದನ್ನ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಾಂಚ್ ಮಾಡಲಾಗಿರುತ್ತೆ. ಸೊ ಇದರ ಉದ್ದೇಶ ಏನು ಅಂದ್ರೆ material science and microgravity physics ಅನ್ನ ಅಧ್ಯಯನ ಮಾಡ್ತಕ್ಕಂಥದ್ದು. ಅಂದ್ರೆ ಈ ವಸ್ತು ವಿಜ್ಞಾನ ಮತ್ತು ಸೂಕ್ಷ್ಮ ಗುರುತ್ವಾಕರ್ಷಣ ಶಕ್ತಿಯ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥ ಉದ್ದೇಶದಿಂದ ಮೆಂಗ್ಶಿಯಾನ್ ಅನ್ನ ಲಾಂಚ್ ಮಾಡಿದ್ದಾರೆ. ಅಲ್ಲಿಗೆ ಒಂದು ಕೋರ್ ಮಾಡ್ಯೂಲ್ ಇದೆ, ಇನ್ನೆರಡು ಏನೋ ಅಡಿಷನಲ್ ಮಾಡ್ಯೂಲ್ಸ್ಗಳನ್ನ ಇದಕ್ಕೆ ಡಾಕ್ ಮಾಡಿರ್ತಾರೆ. ಸೊ ಇದಾದ್ಮೇಲೆ ಫ್ಯೂಚರ್ ಅಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಇನ್ನೂ ಒಂದು ಮಾಡ್ಯೂಲ್ ಅನ್ನ ಲಾಂಚ್ ಮಾಡ್ತಕ್ಕಂಥ ಒಂದು ತಯಾರಿಯನ್ನ ಮಾಡ್ತಾ ಇದ್ದಾರೆ. ಸೊ ಆ ನಾಲ್ಕನೇ ಮೂರನೇ ಮಾಡ್ಯೂಲ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಏನೋ ಕ್ಸುಂಗ್ಶಿಯಾನ್ ಅಂತ ಕರಿತೇವೆ. ಸೊ ಈ ಕ್ಸುಂಗ್ಶಿಯಾನ್ ಅಂತಕ್ಕಂಥದ್ದು ಟೆಲಿಸ್ಕೋಪ್ ಮಾಡ್ಯೂಲ್ ಆಗಿರುತ್ತೆ. ಅಂದ್ರೆ ಇದೊಂದು ದೂರದರ್ಶಕದ ಒಂದು ಮಾದರಿಯಾಗಿರುತ್ತೆ. ಸೊ ಇದು it is going to co orbit with Tiangong for joint observation. ಅಂದ್ರೆ ಇದು ತಿಯಾಂಗಾಂಗ್ ಏನಿರುತ್ತೆ ಅದರ ಜೊತೆಯಲ್ಲೇ ಅದು ಕಕ್ಷೆಯ ಸುತ್ತ ಸುತ್ತತಕ್ಕಂಥ ಒಂದು ಮಾಡ್ಯೂಲ್ ಆಗಿರುತ್ತೆ. ಸೊ ಇದನ್ನ ಎರಡ್ ಸಾವಿರದ ಇಪ್ಪತ್ತ ಆರರ ವೇಳೆಗೆ ಉಡಾವಣೆ ಮಾಡ್ತಕ್ಕಂಥ ಒಂದು ಪ್ಲಾನ್ ಅನ್ನ ಇಟ್ಕೊಂಡಿರ್ತಾರೆ. ಹಾಗಿದ್ರೆ ಈ ಒಂದು ಸ್ಪೇಸ್ ಸ್ಟೇಷನ್ ಎಷ್ಟು ಜನನ ಸಪೋರ್ಟ್ ಮಾಡುತ್ತೆ ಅಂತ ನಾವು ನೋಡೋದಾದ್ರೆ ಮೂರು ಜನ ಆಸ್ಟ್ರೋನಾಟ್ಗಳನ್ನ ಇದು ಸಪೋರ್ಟ್ ಮಾಡುತ್ತೆ. ಸೊ ಮೂರು ಜನ ಅಲ್ಲೇ ಪರ್ಮನೆಂಟ್ ಆಗಿರೋದಿಲ್ಲ. ಸೊ ಅವ್ರನ್ನ ಎಕ್ಸ್ಚೇಂಜ್ ಮಾಡ್ತಾ ಇರ್ತಾರೆ, ಅಂದ್ರೆ ಬೇರೆ ಬೇರೆ ಆಸ್ಟ್ರೋನಾಟ್ಗಳನ್ನ ಕಳಿಸ್ತಾ ಇರ್ತಾರೆ. ಸೊ ಯಾವಾಗ ಈ ಒಂದು ಎಕ್ಸ್ಚೇಂಜ್ ಆಗುತ್ತೆ ಅವಾಗ ಆರು ಜನನ ಸಪೋರ್ಟ್ ಮಾಡುತ್ತೆ. ಅಂದ್ರೆ ಡ್ಯೂರಿಂಗ್ ಕ್ರ್ಯೂ ಹ್ಯಾಂಡ್ ಓವರ್ಸ್, ಅಂದ್ರೆ ಕ್ರ್ಯೂ ಹ್ಯಾಂಡ್ ಓವರ್ಸ್ ಮಾಡುವ ಸಮಯದಲ್ಲಿ ಆರು ಜನರನ್ನ ಸಪೋರ್ಟ್ ಮಾಡುತ್ತೆ. ಬಟ್ ಜನರಲಿ ಇದು ಮೂರು ಜನರನ್ನ ಸಪೋರ್ಟ್ ಮಾಡ್ತಕ್ಕಂಥ ಒಂದು ಸ್ಪೇಸ್ ಸ್ಟೇಷನ್ ಅನ್ನ ರಷ್ಯಾ I mean ಚೈನಾದವರು ಡೆವಲಪ್ ಮಾಡಲಾಗಿರುತ್ತೆ. So with this let's get into question number three. Drake Passage ಯಾವ ಎರಡು ಸಾಗರಗಳನ್ನ ಸಂಪರ್ಕಿಸುತ್ತದೆ? The Drake Passage connects which two places? ಓಷನ್ಸ್ಗಿಂತ which two places ಅಂತ ತಗೊಳ್ಳೋಣ. ಸೊ ಇದು ಆರ್ಕ್ಟಿಕ್ ಮತ್ತೆ ಅಟ್ಲಾಂಟಿಕ್, ಇದು ದಕ್ಷಿಣ ಅಮೆರಿಕ ಮತ್ತೆ ಅಂಟಾರ್ಕ್ಟಿಕಾವನ್ನ ಸಂಪರ್ಕ ಮಾಡ್ತಕ್ಕಂಥ ಒಂದು ಪ್ಯಾಸೇಜ್ ಆಗಿರುತ್ತೆ. So it connect South America and Antarctica. ಇದರ ಮಧ್ಯದಲ್ಲಿರ್ತಕ್ಕಂಥ ಒಂದು ಪ್ಯಾಸೇಜ್ ಅನ್ನ ನಾವು ಡ್ರೇಕ್ ಪ್ಯಾಸೇಜ್ ಅಂತ ಹೇಳ್ತೇವೆ. ಹಾಗಿದ್ರೆ ಡ್ರೇಕ್ ಪ್ಯಾಸೇಜ್ ಈಗ ಸುದ್ದಿಯಲ್ಲಿರ್ಲಿಕ್ಕೆ ಕಾರಣವೇನು, ಅದು ಎಕ್ಸಾಕ್ಟ್ಲಿ ಎಲ್ಲಿದೆ ಅನ್ನೋದನ್ನ ನಾನು ಮುಂದೆ ಮ್ಯಾಪಲ್ಲಿ ತೋರಿಸ್ತೇನೆ. ಸೊ ಇದು ಸುದ್ದಿಯಲ್ಲಿರ್ಲಿಕ್ಕೆ ಕಾರಣ ಏನು ಅಂದ್ರೆ ಇಲ್ಲೊಂದು ಏನೋ ಸೆವೆನ್ ಪಾಯಿಂಟ್ ಫೈವ್ ಏನೋ ಇರ್ತಕ್ಕಂಥ ಒಂದು ತೀವ್ರತೆಯನ್ನ ಹೊಂದಿರತಕ್ಕಂಥ ಭೂಕಂಪ ಇಲ್ಲಿ ಸಂಭವಿಸಿರುವ ಕಾರಣದಿಂದ ಇದು ಸುದ್ದಿಯಲ್ಲಿರ್ತಕ್ಕಂಥ ಒಂದು ವಿಷಯವಾಗಿರುತ್ತೆ. ಸೊ ಇದೊಂದು ಪವರ್ಫುಲ್ ಮ್ಯಾಗ್ನಿಟ್ಯೂಡ್ ಆಫ್ ಅರ್ಥ್ಕ್ವೇಕ್ ಆಗಿರುತ್ತೆ. ಸೆವೆನ್ ಪಾಯಿಂಟ್ ಫೈವ್ ಅರ್ಥ್ಕ್ವೇಕ್ ಇಲ್ಲಾಗಿರುತ್ತೆ. ಇದನ್ನ ನಾವು ಡ್ರೇಕ್ ಪ್ಯಾಸೇಜ್ ಅಂತ ಹೇಳ್ತೇವೆ. ಸೊ ಇದು ಸೌತ್ ಅಟ್ಲಾಂಟಿಕ್ ಓಷನ್ ಅಲ್ಲಿ ಬರ್ತಕ್ಕಂಥ ಒಂದು ಪ್ಯಾಸೇಜ್ ಆಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಈ ಮ್ಯಾಪ್ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ. ಸೊ ಇದು ಸೌತ್ ಅಮೆರಿಕಾ ಆಗಿರುತ್ತೆ. ಸೌತ್ ಅಮೆರಿಕಾದ ಸದರ್ನ್ ಮೋಸ್ಟ್ ಪಾಯಿಂಟ್ ಇದನ್ನ ನಾವು ಕೇಪ್ ಹಾರ್ನ್ ಅಂತ ಹೇಳ್ತೇವೆ. ಸೊ ಇದು ಅಂಟಾರ್ಕ್ಟಿಕಾ ಪೆನಿನ್ಸುಲಾ ಆಗಿರುತ್ತೆ. ಈ ಕಡೆ ನಾವು ಅಂಟಾರ್ಕ್ಟಿಕಾ ಪೆನಿನ್ಸುಲಾವನ್ನು ನೋಡ್ಬೋದಾಗಿರುತ್ತೆ. ಅಂಟಾರ್ಕ್ಟಿಕಾ ಪೆನಿನ್ಸುಲಾದ ನಾರ್ತ್ ಅಲ್ಲಿ ಶೆಟ್ಲ್ಯಾಂಡ್ ಶೀಟ್ಲ್ಯಾಂಡ್ ಶೆಟ್ಲ್ಯಾಂಡ್ಸ್ ಅಂತ ಇರುತ್ತೆ, ಶೆಟ್ಲ್ಯಾಂಡ್ ಐಲ್ಯಾಂಡ್ಸ್ ಅಂತ ಇರುತ್ತೆ. ಸೊ ಇವೆರಡರ ಮಧ್ಯೆ ಇರ್ತಕ್ಕಂಥ ಪ್ಯಾಸೇಜ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಡ್ರೇಕ್ ಪ್ಯಾಸೇಜ್ ಅಂತ ಹೇಳ್ತೇವೆ. ಸೊ ಇದು ಪವರ್ಫುಲ್ ವಿಂಡ್ಸ್ ಅನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಈ ಒಂದು ಭಾಗದಲ್ಲಿ ಈಗ ಏಳು ಪಾಯಿಂಟ್ ಐದು ತೀವ್ರತೆಯನ್ನ ಹೊಂದಿರತಕ್ಕಂಥ ಒಂದು ಭೂಕಂಪ ಆಗಿರುವ ಕಾರಣದಿಂದ ಇದು ಸುದ್ದಿಯಲ್ಲಿರ್ತಕ್ಕಂಥ ವಿಷಯವಾಗಿರುತ್ತೆ. ಹಾಗಿದ್ರೆ ಡ್ರೇಕ್ ಪ್ಯಾಸೇಜ್ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋದಾದ್ರೆ ಇದರ ವಿಡ್ತ್, ಇದರ ಅಗಲ ಎಷ್ಟಿರುತ್ತೆ ಅಂದ್ರೆ ಎಂಟುನೂರರಿಂದ ಒಂದು ಸಾವಿರ ಕಿಲೋಮೀಟರ್ ಅದರ ಅಗಲ ಇರುತ್ತೆ. ಸೊ ಇದರ ಡೆಪ್ತ್ ಅಥವಾ ಆಳ ಆವರೇಜ್ ಸರಾಸರಿ ಮೂರ್ ಸಾವಿರದ ನಾನೂರ ಮೀಟರ್ ಆಳ ಇರುತ್ತೆ. ಸೊ ಇದರ ಡೀಪೆಸ್ಟ್ ಪಾಯಿಂಟ್ ಬಂದು ನಾಲ್ಕು ಸಾವಿರದ ಎಂಟುನೂರ ಮೀಟರ್ ಅಷ್ಟು ಅದರ ಅತ್ಯಂತ ಆಳವಾದ ಒಂದು ಪ್ರದೇಶವನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ನಾವು ಇಲ್ಲಿ ಬರ್ತಕ್ಕಂಥ ಕರೆಂಟ್ಸ್ ಅಥವಾ ಪ್ರವಾಹಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದ್ರೆ it is home to Antarctic circumpolar current. ಅಂದ್ರೆ ಅಂಟಾರ್ಕ್ಟಿಕಾದ ಸರ್ಕಂಪೋಲಾರ್ ಕರೆಂಟ್ ಏನಿದೆ, ಸೊ ಇದಕ್ಕೆ ನೆಲೆಯಾಗಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸರ್ಕಂಪೋಲಾರ್ ಅಂದ್ರೆ ಏನು ಅನ್ನೋದನ್ನ ನಾನು ಮುಂದೆ ಡಿಸ್ಕಸ್ ಮಾಡ್ತೇನೆ. ಸೊ ಇದಕ್ಕೆ ನೆಲೆಯಾಗಿರ್ತಕ್ಕಂಥ ಒಂದು ಪ್ರದೇಶವಾಗಿ ನಾವು ಡ್ರೇಕ್ ಪ್ಯಾಸೇಜ್ ಅನ್ನ ಕನ್ಸಿಡರ್ ಮಾಡಬಹುದಾಗಿರುತ್ತೆ. ಸೊ ಈ ಒಂದು ಸರ್ಕಂಪೋಲಾರ್ ಕರೆಂಟ್ ಏನಿದೆ, it is the strongest ocean current on earth flowing uninterrupted around Antarctica. Antarctica ಸುತ್ತಲೂ ಅದು ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ನಿರಂತರವಾಗಿ ಒಂದು ಫ್ಲೋ ಆಗ್ತಕ್ಕಂಥ ವಿನೋ ಪ್ರಪಂಚದ, I mean to say ನಮ್ಮ ಭೂಮಿಯ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಸಾಗರ ಪ್ರವಾಹವಾಗಿ ನಾವು ಅಂಟಾರ್ಕ್ಟಿಕಾ ಸರ್ಕಂಪೋಲಾರ್ ಕರೆಂಟ್ ಅನ್ನ ನಾವು ನೋಡ್ಬೋದಾಗಿರುತ್ತೆ. So this is where we have Antarctica. ಅಂಟಾರ್ಕ್ಟಿಕಾದ ಈ ಭಾಗವನ್ನ, ಸೊ ಇಲ್ಲಿ ಏನೋ ಅಂಟಾರ್ಕ್ಟಿಕಾ ಸರ್ಕಂಪೋಲಾರ್ ಅನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಈ ರೀತಿಯಾಗಿ ಇದು ಕಂಪ್ಲೀಟ್ ಆಗಿ ಅಂಟಾರ್ಕ್ಟಿಕಾ ಸುತ್ತಲೂ ಸುತ್ತತಕ್ಕಂಥ ಒಂದು ಪವರ್ಫುಲ್ ಕರೆಂಟ್ ಆಗಿ ನಾವು ಇದನ್ನ ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. ಸೊ ಇದು ಈ ಒಂದು ಡ್ರೇಕ್ ಪ್ಯಾಸೇಜ್ ನ ನೆಲೆಯ ಏನೋ ಪ್ರದೇಶದಲ್ಲಿ ಸೊ ಇದು ಏನೋ ಡೆವಲಪ್ ಆಗ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ಇದನ್ನ ಫಸ್ಟ್ ಪ್ರಯಾಣಿಸಿರ್ತಕ್ಕಂಥವ್ರು ಯಾರು? ಡ್ರೇಕ್ ಪ್ಯಾಸೇಜ್ ಅನ್ನ ಮೊಟ್ಟ ಮೊದಲ ಬಾರಿಗೆ ಟ್ರಾವರ್ಸ್ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ that was in the year sixteen sixteen, ಹದಿನಾರು ಸಾವಿರ I mean ಸಾವಿರದ ಆರ್ನೂರ ಹದಿನಾರರಲ್ಲಿ ಡಚ್ ನ್ಯಾವಿಗೇಟರ್ ಆಗಿರ್ತಕ್ಕಂಥ ಸೊ ವಿಲಿಯಂ ಸ್ಕೌಟೆನ್ ಅಂತಕ್ಕಂಥವ್ರು, ವಿಲಿಯಂ ವಿಲಿಯಮ್ಸ್ ವಿಲಿಯಂ ಸ್ಕೌಟೆನ್ ಅಂತಕ್ಕಂಥವ್ರು ಸಾವಿರದ ಆರುನೂರ ಹದಿನಾರರಲ್ಲಿ ಇದನ್ನ ಮೊದಲ ಬಾರಿಗೆ ಪ್ರಯಾಣ ಮಾಡಿರ್ತಾರೆ. ಸೊ ಇದು ಮೆರಿಟೈಮ್ ಲಿಗಸಿ, ಅಂದ್ರೆ ಈ ಕಡಲ ಪರಂಪರೆ, ಈ ಅಮೆರಿಕನ್ಸ್ಗೆ ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ಲೇಸ್ ಆಗಿರುತ್ತೆ. ಏನಕ್ಕೆ ಅಂದ್ರೆ before the Panama Canal, so Panama Canal ಎಲ್ಲಿದೆ ಅಂತ ನಾನು ಮುಂದೆ ತೋರಿಸ್ತೇನೆ. ಪನಾಮಾ ಕೆನಲ್ ಅನ್ನ ಡೆವಲಪ್ ಮಾಡೋದಕ್ಕಿಂತ ಮುಂಚೆ it was a key route for global trade, ಅಂದ್ರೆ ಜಾಗತಿಕ ವ್ಯಾಪಾರಕ್ಕಾಗಿ ಈ ಡ್ರೇಕನ್ ಪ್ಯಾಸೇಜ್ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಪ್ಯಾಸೇಜ್ ಆಗಿತ್ತು. And notoriously dangerous due to twelve meter waves and cyclonic wave ಏನೋ ವಿಂಡ್ಸ್. ಅಲ್ಲಿದ್ದಂತಹ ಒಂದು ಟ್ವೆಲ್ವ್ ಮೀಟರ್ ಹನ್ನೆರಡು ಮೀಟರ್ ಅಲೆಗಳು ಮತ್ತೆ ಚಂಡಮಾರುತಗಳ ಗಾಳಿಯಿಂದಾಗಿ ಅತ್ಯಂತ ಅಪಾಯಕಾರಿಯಾಗಿರ್ತಕ್ಕಂಥ ಒಂದು ಪ್ಯಾಸೇಜ್ ಆಗಿರುತ್ತೆ. ಬಟ್ ಇವಾಗ ಅದನ್ನ ಅವಾಯ್ಡ್ ಮಾಡಲಿಕ್ಕೆ ಈ ಪನಾಮಾ ಕ್ಯಾನಲ್ ಅನ್ನ ಬಳಕೆ ಮಾಡ್ತಕ್ಕಂಥದ್ದನ್ನ ನಾವು ಇತ್ತೀಚೆಗೆ ಟ್ರೇಡ್ನಲ್ಲಿ ನೋಡ್ಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕವನ್ನ ನೋಡ್ಬೋದಾಗಿರುತ್ತೆ. ಸೊ ಈ ಭಾಗದಲ್ಲಿ ನಾವು ಪನಾಮಾ ಕೆನಲ್ ಅನ್ನ ಡೆವಲಪ್ ಮಾಡಿರ್ತಾರೆ. ಬಟ್ ಪನಾಮಾ ಕೆನಲ್ ಅನ್ನ ಡೆವಲಪ್ ಮಾಡೋದಕ್ಕಿಂತ ಮುಂಚೆ ಫಾರ್ ಎಕ್ಸಾಂಪಲ್ ನ್ಯೂಯಾರ್ಕ್ ಇಂದ ಸ್ಯಾನ್ ಫ್ರಾನ್ಸಿಸ್ಕೋಗೆ ನಾವೇನಾದ್ರೂ ಮೆರೈನ್ ರೂಟ್ ಮುಖಾಂತರ ಏನಾದ್ರೂ ವಸ್ತುಗಳನ್ನ ಸಾಗಣೆ ಮಾಡಬೇಕಾಗಿದ್ರೆ ಸೊ ಈ ರೀತಿಯಾಗಿ ನಾವು ಸೌತ್ ಅಮೆರಿಕವನ್ನ ದಾಟಿಕೊಂಡು ಇಲ್ಲಿ ಡ್ರೇಕ್ ಪ್ಯಾಸೇಜ್ ಏನ್ ಬರುತ್ತೆ, ಸೊ ಅದರ ಮುಖಾಂತರ ನಾವು ಸ್ಯಾನ್ ಫ್ರಾನ್ಸಿಸ್ಕೋಗೆ ಬರಬೇಕಾಗಿತ್ತು. ಸೊ ಅದು ಹನ್ನೆರಡು ಸಾವಿರ ಮೈಲಿಗಳಿತ್ತು, ಹನ್ನೆರಡು ಸಾವಿರ. ಬಟ್ ಯಾವಾಗ ಈ ಒಂದು ಪನಾಮಾ ಕ್ಯಾನಲ್ ಅನ್ನ ಡೆವಲಪ್ ಮಾಡ್ತಾರೆ, ಸೊ ಅದು ನಾಲ್ಕು ಸಾವಿರ ಮೈಲುಗಳಿಗೆ ಕಡಿಮೆ ಆಗಿರುತ್ತೆ. So this is how the trade has become easy for America now. So they can easily pass through Panama Canal ನ ಮುಖಾಂತರ ಅವರು ಪಾಸ್ ಆಗ್ಬೋದಾಗಿರುತ್ತೆ. So this is the significance of this particular route. So with this let's get into question number four. I M D ಬಿಡುಗಡೆ ಮಾಡಿದ ಸ್ಮಾರ್ಟ್ ಸಿಟಿ ಇಂಡೆಕ್ಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ನಗರವು ಅಗ್ರಸ್ಥಾನದಲ್ಲಿದೆ? So which city has topped Smart City Index twenty twenty five released by I M D? So I M D release ಮಾಡಿರ್ತಕ್ಕಂಥ ವರದಿಯ ಪ್ರಕಾರ ಈ ಸ್ಮಾರ್ಟ್ ನಗರಗಳ ಪಟ್ಟಿಯಲ್ಲಿ ಯಾವ ನಗರ ಮೊಟ್ಟ ಮೊದಲ ಸ್ಥಾನದಲ್ಲಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಜ್ಯೂರಿಚ್ ಮೊಟ್ಟ ಮೊದಲ ಸ್ಥಾನದಲ್ಲಿರ್ತಕ್ಕಂಥ ನಗರವಾಗಿರುತ್ತೆ. ಸೊ ಆ ಒಂದು ರ್ಯಾಂಕಿಂಗ್ ಅನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಅನ್ಫಾರ್ಚುನೇಟ್ಲಿ ನಮ್ಮ ಭಾರತ ದೇಶದ ಯಾವ ನಗರಗಳು ಕೂಡ ಟಾಪ್ ಹಂಡ್ರೆಡ್ನಲ್ಲಿ ತಮ್ಮ ಸ್ಥಾನ ಸ್ಥಾನವನ್ನ ಪಡೆದುಕೊಂಡಿಲ್ಲ. ಹಾಗಿದ್ರೆ ಸೊ ಮೊದಲ ಹತ್ತು ಸ್ಥಾನದಲ್ಲಿರ್ತಕ್ಕಂಥ ನಗರಗಳು ಯಾವ್ದ್ಯಾವ್ದು? ಸೊ ಈ ಪಟ್ಟಿಯನ್ನ ನಾವು ನೋಡೋದಾದ್ರೆ so first is Zurich. Zurich ಬಂದು ಸ್ವಿಟ್ಜರ್ಲ್ಯಾಂಡ್ನ ಒಂದು ನಗರವಾಗಿರುತ್ತೆ, ಎಲ್ಲ ಎ ಗ್ರೇಡ್ ಅನ್ನ ಹೊಂದಿರತಕ್ಕಂಥ ನಗರವಾಗಿರುತ್ತೆ. ಸೊ ಎರಡನೇದು ಓಸ್ಲೋ ನಾರ್ವೆ, ಮೂರನೇದು ಜೆನೆವಾ ಸ್ವಿಟ್ಜರ್ಲ್ಯಾಂಡ್, ನಾಲ್ಕನೇದು ದುಬೈ ಯು ಎ ಇ, ಐದನೇದನ್ನ ನಾವು ಏನೋ ಅಬುಧಾಬಿ ಯು ಎ ಇ ಅಂತ ಏನೋ ರಾಷ್ಟ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು ಟಾಪ್ ಫೈವ್ ಅಲ್ಲಿ ಇರ್ತಕ್ಕಂಥ ಸ್ಮಾರ್ಟ್ ಸಿಟೀಸ್ ಆಗಿ ನಾವು ಕನ್ಸಿಡರ್ ಮಾಡಬಹುದಾಗಿರುತ್ತೆ. ಸೊ ಆರನೇ ಸ್ಥಾನದಲ್ಲಿ ಲಂಡನ್ ಯು ಕೆ, ಏಳನೇದು ಕೋಪನ್ ಹೆಗೆನ್ ಡೆನ್ಮಾರ್ಕ್, ಎಂಟನೇದು ಕ್ಯಾನ್ಬೆರಾ ಆಸ್ಟ್ರೇಲಿಯಾ, ಒಂಬತ್ತನೇದು ಸಿಂಗಪೂರ್ ಸಿಂಗಪೂರ್, ಹತ್ತನೇದು ಲೌಸಾನೆ ಸ್ವಿಟ್ಜರ್ಲ್ಯಾಂಡ್ಗೆ ಸಂಬಂಧಪಟ್ಟಂತೆ ಟಾಪ್ ಟೆನ್ ಏನೋ ಸಿಟೀಸ್ಗಳನ್ನು ನಾವು ನೋಡ್ಬೋದಾಗಿರುತ್ತೆ. So despite the progress under smart city mission, so ನಮ್ಮ ಭಾರತ ದೇಶದಲ್ಲಿ ಸ್ಮಾರ್ಟ್ ಸಿಟಿ ಮಿಷನ್ ಅನ್ನ ಪ್ರೋಗ್ರೆಸ್ನ ಹೊರತಾಗಿಯೂ ಯಾವ ನಗರಗಳು ಕೂಡ ಟಾಪ್ ಹಂಡ್ರೆಡ್ನಲ್ಲಿ ಸ್ಥಾನವನ್ನ ಪಡೆದುಕೊಂಡಿಲ್ಲ. ಹಾಗಿದ್ರೆ ನಮ್ಮ ಭಾರತ ದೇಶದ ಕೆಲವೊಂದು ಮುಖ್ಯ ನಗರಗಳು ಯಾವ ರ್ಯಾಂಕಿಂಗ್ ಅನ್ನ ಪಡೆದುಕೊಂಡಿದೆ ಅಂತ ನಾವು ನೋಡೋದಾದ್ರೆ, ದೆಹಲಿ ನೂರ ನಾಲ್ಕನೇ ಸ್ಥಾನವನ್ನ ನಾವು ಸಿ ರೇಟಿಂಗ್ ಅನ್ನ ಪಡ್ಕೊಂಡಿರ್ತೇವೆ. ಸೊ ಮುಂಬೈ ನೂರ ಆರನೇ ಸ್ಥಾನ, ಹೈದರಾಬಾದ್ ನೂರ ಒಂಬತ್ತನೇ ಸ್ಥಾನ ಮತ್ತು ನಮ್ಮ ಬೆಂಗಳೂರು ನೂರ ಹತ್ತನೇ ಸ್ಥಾನವನ್ನ ಪಡೆದುಕೊಂಡಿರ್ತಕ್ಕಂಥ ಒಂದು ನಗರವಾಗಿರುತ್ತೆ. ಸೊ ನಮ್ಮ ಭಾರತ ದೇಶದ ನಗರಗಳಲ್ಲಿ ಪಾಸಿಟಿವ್ ಏನು, ನೆಗೆಟಿವ್ ಏನು ಅನ್ನೋದನ್ನ ನಾವಿಲ್ಲಿ ನೋಡೋದಾದ್ರೆ, ಡಿಜಿಟಲ್ ಅಡಾಪ್ಷನ್ ತುಂಬಾ ಚೆನ್ನಾಗಾಗಿದೆ. ಅಂದ್ರೆ ಡಿಜಿಟಲ್ ಏನೋ ಸಿಸ್ಟಮ್ ಅನ್ನ, ಫಾರ್ ಎಕ್ಸಾಂಪಲ್ ನಾವು ಟ್ರಾವೆಲ್ ಮಾಡಲಿಕ್ಕೆ ಯೂಸ್ ಮಾಡ್ತಕ್ಕಂಥ ಒಂದು ಡಿಜಿಟಲ್ ಟೆಕ್ನಾಲಜಿ ಆಗಿರ್ಬೋದು, ಇವೆಲ್ಲ ಕೂಡ ಉತ್ತಮವಾಗಿ ಡೆವಲಪ್ ಆಗಿರುತ್ತೆ. ಸೊ ಸಿಟಿಸನ್ ಸರ್ವಿಸಸ್ ಕೂಡ ಉತ್ತಮವಾಗಿರುತ್ತೆ. ಬಟ್ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಗವರ್ನೆನ್ಸ್, ಆಡಳಿತ, ಮೊಬಿಲಿಟಿ, ಚಲನಶೀಲತೆ ಮತ್ತೆ ಹ್ಯೂಮನ್ ಡೆವಲಪ್ಮೆಂಟ್. ಸೊ ಇಲ್ಲಿರ್ತಕ್ಕಂಥ ಸಂಚಾರ ದಟ್ಟಣೆ, ಇವೆಲ್ಲ ಒಂದು ಕ್ಯಾಟಗರೀಸ್ಗಳನ್ನು ತೆಗೆದುಕೊಂಡಾಗ ಸೊ ಬಹಳ ಹಿಂದುಳಿದಿರುವ ಕಾರಣದಿಂದ ನಾವು ಮೊದಲ ಹಂಡ್ರೆಡ್ನಲ್ಲಿ ಯಾವುದೇ ರ್ಯಾಂಕಿಂಗ್ ಅನ್ನ ಪಡೀಲಿಕ್ಕೆ ಸಾಧ್ಯವಾಗಿಲ್ಲ. So with this let's get into question number five. ಭಾರತದ ಮೊದಲ ಮರಣ ಸಾಕ್ಷರತಾ ಉತ್ಸವದ ಶೀರ್ಷಿಕೆ ಏನು? India's first death literacy festival was titled. So ಈ ಪ್ರಶ್ನೆ ನೋಡಿದ್ರೇನೆ ಒಂಥರ ವಿಚಿತ್ರವಾಗಿರುತ್ತೆ. ಇದನ್ನು ನಾವು ಡೆತ್ ಲಿಟ್ರಸಿ ಫೆಸ್ಟಿವಲ್ ಅಂತ ಹೇಳ್ತೇವೆ. ಏನಿದು ಡೆತ್ ಲಿಟ್ರಸಿ ಫೆಸ್ಟಿವಲ್ ಅಂದ್ರೆ, ಸೊ ಇದೊಂದು ಕಾನ್ಫರೆನ್ಸ್ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರುತ್ತೆ. ಸೊ ಈ ಒಂದು ವ್ಯವಸ್ಥೆಯ ಉದ್ದೇಶ ಏನು ಅಂದ್ರೆ, ಸಾವನ್ನು ಕೂಡ as a part of life ಅಂತ ಸ್ವೀಕಾರ ಮಾಡುವುದನ್ನ ಪ್ರಚೋದನೆ ಮಾಡ್ತಕ್ಕಂಥದ್ದು ಅಥವಾ ಪ್ರಮೋಟ್ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಆಗಿರುತ್ತೆ. ಸಾವು ಕೂಡ ಒಂದು it's a part of life, nobody can escape from this particular event. So ಅದಕ್ಕೆ ಅಷ್ಟು ಭಯ ಪಡುವ ಅವಶ್ಯಕತೆ ಇಲ್ಲ, ಇನ್ನೆವಿಟಬಲಿ ಅದು ನಡೆದೇ ನಡೆಯುತ್ತೆ. ಸೊ ಈ ಒಂದು ಧೈರ್ಯವನ್ನ ತುಂಬತಕ್ಕಂಥ ಒಂದು ಹಬ್ಬವಾಗಿರುತ್ತೆ. ಈ ಒಂದು ಹಬ್ಬವನ್ನ ನಾವೇನಂತ ಕರಿತೀವಿ ಅಂದ್ರೆ ಡೆತ್ ಲಿಟ್ರಸಿ ಫೆಸ್ಟಿವಲ್ ಅಂತ ಹೇಳ್ತೇವೆ. ಸೊ ಈ ರೀತಿಯ ಹಬ್ಬವನ್ನ ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಂಡಕ್ಟ್ ಮಾಡಲಾಗಿರುತ್ತೆ. ಅದಕ್ಕೆ ಈ ಒಂದು ಫೆಸ್ಟಿವಲ್ಗೆ ಏನಂತ ಟೈಟಲ್ ಮಾಡಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗುಡ್ ಟು ಗೋ ಅಂತ ಇದಕ್ಕೆ ಟೈಟಲ್ ಅನ್ನ ಮಾಡಿರ್ತಾರೆ. ಅಂದ್ರೆ ನಾವು ಹೋಗುವುದು ಸರಿಯಾಗಿದೆ. ಗೋ ಅಂದ್ರೆ ಫೈನಲ್ ಡೆತ್ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. So it is good to go, ಯಾಕಂದ್ರೆ it is inevitable, ಅದನ್ನು ಯಾರು ಕೂಡ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಅದರಿಂದ ಗುಡ್ ಟು ಗೋ ಅಂತಕ್ಕಂಥ ಒಂದು ಟೈಟಲ್ ನಲ್ಲಿ ಸೊ ಈ ಒಂದು ಉತ್ಸವವನ್ನ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಇದರ ಬಗ್ಗೆ ನಾವಿಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡ್ತಾ ಬರೋಣ. ಇದು India's first death literacy festival ಆಗಿರುತ್ತೆ. ಅಂದ್ರೆ ಸಾವಿನ ಬಗ್ಗೆ ಒಂದು ಸಾಕ್ಷರತೆಯನ್ನ ನೀಡ್ತಕ್ಕಂಥ Bharat ದೇಶದ ಮೊದಲ ಹಬ್ಬವಾಗಿರುತ್ತೆ. ಸೊ ಇದಕ್ಕೆ ಗುಡ್ ಟು ಗೋ ಅಂತ ನಾಮಕರಣ ಮಾಡಿರ್ತಾರೆ. ಇದನ್ನ ಮೊದಲ ಬಾರಿಗೆ ನಮ್ಮ ಬೆಂಗಳೂರಿನಲ್ಲಿ ಇದನ್ನ ಕಂಡಕ್ಟ್ ಮಾಡಲಾಗಿರುತ್ತೆ. Reshaping how society engages with death, dignity and end of life care. ಅಂದ್ರೆ ಸಮಾಜವು ಈ ಒಂದು ಸಾವು, ಘನತೆ ಮತ್ತು ಜೀವನದ ಅಂತ್ಯದ ಆರೈಕೆಯಲ್ಲಿ ಹೇಗೆ ನಾವು ನಮ್ಮನ್ನ ತೊಡಗಿಸ್ಕೊಳ್ತಾ ಇದ್ದೇವೆ ಅದರ ಬಗ್ಗೆ ಒಂದು ಸಾಕ್ಷರತೆಯನ್ನ ನೀಡ್ತಕ್ಕಂಥ ಹಬ್ಬವಾಗಿ ಇದನ್ನ ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಂವಿಧಾನದಲ್ಲಿ ಒಂದು ಆರ್ಟಿಕಲ್ ಅನ್ನು ನಾವು ನೋಡ್ಬೋದಾಗಿರುತ್ತೆ. ಅದು ಆರ್ಟಿಕಲ್ ಟ್ವೆಂಟಿ ಒನ್, ವಿಧಿ ಇಪ್ಪತ್ತ ಒಂದು. ಇದೇನು ಹೇಳುತ್ತೆ ಅಂದ್ರೆ the right to life now includes the right to die with dignity. So ಈ ಒಂದು right to die with dignity ಇದು ಬರ್ಲಿಕ್ಕೆ ಕಾರಣ ಏನು ಅಂದ್ರೆ Supreme Court rulings in two thousand eighteen ಮತ್ತೆ ಟೂ ತೌಸಂಡ್ ಟ್ವೆಂಟಿ ತ್ರೀ, ಎರಡ್ ಸಾವಿರದ ಹದಿನೆಂಟು ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪುಗಳಿಂದಾಗಿ ವಿಧಿ ಇಪ್ಪತ್ತೊಂದರಲ್ಲಿ ಜೀವಿಸುವ ಹಕ್ಕು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಅದೇ ರೀತಿ ಘನತೆಯಿಂದ ಸಾಯುವ ಹಕ್ಕನ್ನು ಕೂಡ ನಾವು ಈ ವಿಧಿಯಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಡೆತ್ ಫೆಸ್ಟಿವಲ್ ಅಂತಕ್ಕಂಥದ್ದು ಈ ಡೆತ್ ವಿತ್ ಏನೋ ಡಿಗ್ನಿಟಿ ಆ ಒಂದು ಆಬ್ಜೆಕ್ಟಿವ್ ಏನಿರುತ್ತೆ, ಸೊ ಅದರ ಬಗ್ಗೆ ಒಂದು ಸಾಕ್ಷರತೆಯನ್ನ ಕ್ರಿಯೇಟ್ ಮಾಡ್ತಕ್ಕಂಥ ಹಬ್ಬವಾಗಿ ನಾವು ಇದನ್ನ ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. So with this we have come to Inquest challenge number nine hundred and forty five. So ಇಲ್ಲಿ ವಿಡಿಯೋನ ಪಾಸ್ ಮಾಡ್ಕೊಳ್ಳಿ. ಸೊ ಇದು ಪ್ರಶ್ನೆ ಸಂಖ್ಯೆ ಒಂದಾಗಿರುತ್ತೆ. So this is question number two. So ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I will meet you tomorrow with tomorrow's updates. Till then keep reading, take care of yourselves and thank you very much for watching this.